ಈ ಒಂದು ಮಕ್ಕಳು ಒಂದು ಸುಮ್ಮನೆ ಈ ರೋಡಲ್ಲಿ ಆಡಿ ಅನಾಥವಾಗಿ ತಮ್ಮ ಭವಿಷ್ಯವನ್ನು ಕಳ್ಕೊಳ್ತವೆ ಅನ್ನೋ ಒಂದು ದೃಷ್ಟಿ ಏನಾಗುತ್ತೆ, ಈ ಮಕ್ಕಳು because they have not done anything wrong, but still they are going to victim of this imbalance, economic imbalance. So this thing made me to come here and to teach them. ನಿಧಾನವಾಗಿ ಉಸಿರು ಎಳ್ಕೊಳ್ಳಿ, ನಿಧಾನ ನಿಧಾನವಾಗಿ ಬಿಡಬೇಕು. ನಿಮ್ಮ ಉಸಿರು ಮೇಲೆ ನಿಮ್ಗೆ ಗಮನ ಇರಬೇಕು. ಈಗ ನಿಧಾನವಾಗಿ ಕಣ್ಣನ್ನು, ಇದು ಕೈಯನ್ನು ಉಜ್ಜಿ ಕಣ್ಣನ್ನು ಓಪನ್ ಮಾಡಬೇಕು. ಈ ಶಿಕ್ಷಣದಿಂದ ಅವ್ರೇನಾಗುತ್ತೆ ಅಂತಂದರೆ ಅವ್ರಿಗೊಂದು ಕೌಶಲ್ಯ ಬರುತ್ತೆ, ಅವ್ರಿಗೊಂದು ಎಂಪ್ಲಾಯ್ಮೆಂಟ್ ಸಿಗುತ್ತೆ, ಒಂದು ಉತ್ತಮವಾದ ಜೀವನ ಶೈಲಿ ಸಿಗುತ್ತೆ, ಈ ಮೌಢ್ಯವಾದ ನಂಬಿಕೆಗಳು ಹೋಗುತ್ತೆ. ಮುಖ್ಯವಾಗಿ ಅವರನ್ನು ಶೋಷಣೆ ಮಾಡುವಂತಹ ವರ್ಗದ ಮೇಲೆ ಅವ್ರು ಏನು ಮಾಡ್ತಾರೆ ಅಂದರೆ ಪ್ರಶ್ನೆಯನ್ನು ಮಾಡ್ತಾರೆ. ನನ್ನ ಹೆಸರು ಶಾಂತಪ್ಪ ಜಡಮ್ನವ್ರು ಅಂತೇಳಿ, ಬಳ್ಳಾರಿ ಜಿಲ್ಲೆ ಕುರುಗೋಡು ತಾಲೂಕು ಗೆಣಿಕೆಹಾಳ ಗ್ರಾಮದಲ್ಲಿ ನಮ್ಮದು ಜನ್ಮ ಆಗುತ್ತೆ. ನಮ್ಮ ಒಂದು ಶಿಕ್ಷಣ ಅಲ್ಲಿ ಬಳ್ಳಾರಿಯಲ್ಲಿ ಮುಗಿಸಿ ಬಿ ಎಸ್ ಸಿ ಆಗಿ ಈಗ ಸದ್ಯ ಶ್ರೀರಾಮ್ಪುರ ಠಾಣೆಯಲ್ಲಿ ಎರಡು ಸಾವಿರದ ಹದಿನಾರನೇ ಬ್ಯಾಚ್ನ ಸಬ್ ಇನ್ಸ್ಪೆಕ್ಟರ್. ನಮ್ಮದು ಮೂಲತಃ ವಲಸೆ ಕಾರ್ಮಿಕರ ಕುಟುಂಬ. ನಾವು ಸುಮಾರು ಒಂದು ಹತ್ತು ವರ್ಷದಿಂದ ನಮ್ಮ ಅಕ್ಕ ಮತ್ತು ಭಾವ ಈ ವಲಸೆ ಕಾರ್ಮಿಕರಾಗಿ ಬಂದಾಗ ನಾನು ಇಲ್ಲಿ ಬಂದಿದ್ದೀನಿ, ಇಲ್ಲಿನ ಸ್ಥಿತಿಗತಿಗಳನ್ನು ನೋಡಿದ್ದೀನಿ ಮತ್ತು ಅನುಭವಿಸಿದ್ದೀನಿ. ಅಕ್ಕಮ್ಮ ದೇವರು ಹೇಳ್ತಾರೆ, ನೊಂದವರ ನೋವು ನೋಯದವರತ್ತ ಬಲ್ಲರಂತೆ. ಅಂದರೆ ಯಾರಿಗೆ ನೋವಿರುತ್ತೆ ಅವ್ರಿಗೆ ಮಾತ್ರ ಆ ನೋವಿನ ಅನುಭವ ಇರುತ್ತೆ. ಸೊ ನನಗೆ ಈ ವಲಸೆ ಕಾರ್ಮಿಕರಾಗಿರ್ತಕ್ಕಂಥದ್ದು, ಈ ಒಂದು ಬಡತನ, ಹಳ್ಳಿ, ಕೃಷಿಕ ಕುಟುಂಬಗಳು ಎಲ್ಲ ಬಂದಿದ್ದೀನಲ್ಲ, ಗೊತ್ತು ನನಗೆ ಇದ್ರ ನೋವು ಏನು, ಇವ್ರು ಏನಕ್ಕೆ ಕಷ್ಟಪಡ್ತಾರೆ, ಇವ್ರದ್ದು ಮೇನ್ ಉದ್ದೇಶ ಅಂತೇಳಿ. ಡ್ಯೂರಿಂಗ್ ಕರೋನಾ ಫಸ್ಟ್ ವೇವ್ ಏನಾಗುತ್ತೆ ಅಂತಂದ್ರೆಗಿನ ಯಾರಿಗೂ ಕೆಲಸ ಇರಲ್ಲ, ಯಾರಿಗೂ ಏನಾಗುತ್ತೆ ಎಲ್ಲ ಲಾಕ್ಡೌನ್ ಕಂಪ್ಲೀಟ್ ಶಟ್ ಡೌನ್ ಆಗುತ್ತೆ. ಆ ಸಂದರ್ಭದಲ್ಲಿ ಏನಾಯ್ತು ಅಂತಂದರೆ ನನಗೆ ಅನ್ನಿಸ್ತು ಅಂದರೆ ಇವ್ರು ಇಲ್ಲಿ ಬಂದಿರೋದೇ ದುಡಿಯೋಕ್ಕೆ ಬಂದಿದ್ದಾರೆ, ಆದರೆ ಇಲ್ಲಿ ಅವ್ರಿಗೇನಾಗುತ್ತೆ ಆ ಒಂದು ಕೂಲಿ ಕೆಲಸಗಳೆಲ್ಲ ಸ್ಟಾಪ್ ಆಗಿರುತ್ತೆ. ಅದಕ್ಕೆ ನಾವೇನು ಮಾಡಿದ್ವಿ ಅಂತಂದರೆ ರೇಷನ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಡ್ಯೂರಿಂಗ್ ಕರೋನಾ ಫಸ್ಟ್ ವೇವ್ ಆ ರೇಷನ್ ಕೊಡ್ತಾಯಿದ್ವಿ ಸುಮಾರು with using like minded peoples, crowd funding, sponsors and all those things we almost raised up to thirty lakhs. Then corona ಎರಡನೇ ಅಲೆಯಲ್ಲಿ ಏನಾಯ್ತು ಅಂತಂದ್ರೆಗಿನ ಕೆಲಸ ಎಲ್ರಿಗೂ ಕೆಲಸ ಸಿಗ್ತಾಯಿತ್ತು, ಆದರೆ ಸ್ಕೂಲ್ ಸ್ಟಾರ್ಟ್ ಆಗಿದ್ದಿಲ್ಲ, ಆನ್ಲೈನ್ ಎಜುಕೇಷನ್ ಸ್ಟಾರ್ಟ್ ಆಗಿತ್ತು. ಆದರೆ ಈ ಒಂದು ಮಕ್ಕಳಿಗೆ ಆನ್ಲೈನ್ ಎಜುಕೇಷನ್ ಎಂಬುದು ಗಗನ ಕುಸುಮ ಆಗಿರುತ್ತೆ.
ಊಟ ಮಾಡೋಕ್ಕೆ ಗತಿ ಇಲ್ಲದಾಗ ಇನ್ನು ಮೊಬೈಲಲ್ಲಿ ಆನ್ಲೈನ್ ಎಜುಕೇಷನ್ ಪಡ್ತಕ್ಕಂಥದ್ದು ಅದು ತುಂಬ ದೂರದ ಮಾತಾಯಿತು. ನಾನು ಯೂಶ್ವಲಿ ಇಲ್ಲಿಗೆ ಬರ್ತಾ ಇರಬೇಕಾದ್ರೆ ಏನಾಯಿತು ಅಂತಂದರೆ, ಈ ಮಕ್ಕಳೆಲ್ಲ ಬೀದಿಯಲ್ಲೆಲ್ಲ ಆಡ್ತಾಯಿದ್ರು. ನನಗನ್ನಿಸ್ತು, ಈಗೆಲ್ಲ ನಾವೆಲ್ಲ ಏನು ಮಾಡ್ತಾಯಿದ್ವಿ, ಮಕ್ಕಳಿಗೆ ಆನ್ಲೈನ್ ಎಜುಕೇಷನ್ ಕೊಡ್ತಾಯಿದ್ವಿ, ಮನೇಲಿ ಹೇಳ್ಕೊಡ್ತಾಯಿದ್ವಿ. ಆದರೆ ಈ ಮಕ್ಕಳಿಗೆ ಯಾವುದೇ ರೀತಿ ಆನ್ಲೈನ್ ಎಜುಕೇಷನ್ ಇಲ್ಲ. ಯಾಕೆ ಇದು ಅಂದರೆ, ಏನೂ ತಪ್ಪು ಮಾಡಲಾರ್ದಂತಹ ಮಕ್ಕಳು ಏನಕ್ಕೆ ಈ ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ದಾರೆ ಅನ್ನೋ ಒಂದು ಅಂಶ ನನಗೇನು ಮಾಡ್ತು, ಟೀಚಿಂಗ್ ಸ್ಟಾರ್ಟ್ ಮಾಡೋಕ್ಕೆ ಮಾಡ್ತು. ಅದಾದ ನಂತರದಲ್ಲಿ ನಾನು ನಾನು ಆಲ್ಮೋಸ್ಟು ಅಕ್ಟೋಬರ್ ಮೂವತ್ತರಂದು ನಾನು ಎಜುಕೇಷನ್ ಟೀಚಿಂಗ್ ಸ್ಟಾರ್ಟ್ ಮಾಡಿದೆ ಎರಡು ಸಾವಿರದ ಇಪ್ಪತ್ತು. ಸಿಟ್ ಅಟೆನ್ಷನ್, ಸಿಟ್ ಅಟೆನ್ಷನ್ ಅಂದ್ರೆ ಹೆಂಗೆ? ಏ ಕುಂದ್ರ, ಕುಂದ್ರಬೇಕು. ನಾನು ಯಾರ ಹೆಸ್ರು ಕೂಗ್ತೀನಿ ಗೊತ್ತಿಲ್ಲ. ನಿನ್ನ ಹೆಸ್ರು ಏನು? P T Usha, K R Narayanan, ಹಾಂ, ಅಬ್ದುಲ್ ಕಲಾಂ, ಹಾಂ, ಸಂಗೊಳ್ಳಿ ರಾಯಣ್ಣ. ಈಗ next doctor B R Ambedkar. ಈ ಒಂದು ಅಂಶ ನನಗೆ ಏನು ಮಾಡುತ್ತೆ, ಪ್ರೇರೇಪಣೆ ಮಾಡ್ತು. ಅದಕ್ಕೆ ನಾವೇನು ಮಾಡಬೇಕಪ್ಪ ಅಂತಂದರೆ, ಆ ಒಂದು ಮಕ್ಕಳಿಗೆ ಶಕ್ತಿಯನ್ನು ತುಂಬಬೇಕಂತಂದರೆ ನಾವೇನು ಮಾಡಬೇಕು, ಎಜುಕೇಷನ್ ಕೊಡಬೇಕು. ಎಜುಕೇಷನ್ ಕೊಡಬೇಕನ್ನೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಸ್ಟಾರ್ಟ್ ಆಯಿತು. ಇದರ ಮೂಲ ಉದ್ದೇಶ ಏನಪ್ಪ ಅಂತಂದರೆ, ಅವರು ಸಹ ಮುಂದೆ ವಲಸೆ ಕಾರ್ಮಿಕರಾಗಬಾರದು ಅನ್ನೋ ಉದ್ದೇಶ ಅಷ್ಟೇ. ಅವರು ಒಂದು ನಾಗರಿಕನಾಗಬೇಕು, ಒಂದು ಯಶಸ್ವಿ ನಾಗರಿಕ ಆಗಬೇಕು ಅನ್ನೋ ಉದ್ದೇಶ. ವಲಸೆ ಕಾರ್ಮಿಕರ ಮಕ್ಕಳು ವಲಸೆ ಕಾರ್ಮಿಕರಾದರೆ ಅದು ಮತ್ತೆ ಸಮಾಜಕ್ಕೆ ಮತ್ತಷ್ಟು ಮಾರಕ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನಾನು ಏನು ಮಾಡಿದೆ, ಈ ಎಜುಕೇಷನ್ನ ಆರಂಭ ಮಾಡಿದೆ. ಎರಡು ಮೂರಲೆ ಎಷ್ಟಪ್ಪ? ಈಗ ಇದು ಮೂವತ್ತೈದು ಸ್ಕ್ವೇರ್. ಮೂರಕ್ಕಿಂತ ದೊಡ್ಡ ಸಂಖ್ಯೆ ಯಾವುದು? ಮೂರು ನಾಲ್ಕಲೆ, ಮೂರು ನಾಲ್ಕಲೆ ಜೋರಾಗಿ ಹೇಳ್ರ. ಏ ನೀನು ಬಂದ್ ಮಾಡ್ಬಾರ, ಯಾರು ಮಾಡ್ತೀರಾ? ನಾನು ಫಸ್ಟು ಸ್ಟಾರ್ಟ್ ಅಂದ್ರೆ ಫಸ್ಟ್ ಡೇ ಸ್ಟಾರ್ಟ್ ಮಾಡಿದಾಗ ಆಲ್ಮೋಸ್ಟ್ ಒಂದು ಮೂವರೇ ಸ್ಟೂಡೆಂಟ್ ಇದ್ದರು. ಯಾವಾಗ ಅವ್ರಿಗೆ ಸ್ಟಾರ್ಟ್ ಆಯಿತು ಅಂದರೆ, ನಾನು ತುಂಬ ಹಾರ್ಟ್ಲಿಯಾಗಿ ಮಾತಾಡಬೇಕಾದ್ರೆ ಅವ್ರ ಜೊತೆ ತುಂಬ ಕ್ಲೋಸ್ ಆಗಿ ಆ್ಯಸ್ ಎ ಫ್ರೆಂಡಾಗಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ದಲ್ಲ, then they realised. So they least bothered about I am a sub inspector. ಆ ಕೆಮಿಸ್ಟ್ರಿ ವರ್ಕೌಟ್ ಆಯಿತು. ಆ ಕೆಮಿಸ್ಟ್ರಿ ವರ್ಕೌಟ್ ಆದಾಗ ಮಕ್ಕಳು ತುಂಬ ಜಾಸ್ತಿ ಬರೋಕ್ಕೆ ಸ್ಟಾರ್ಟ್ ಮಾಡಿದರು. Then they start demanding, sir we want this book, that book, we want that thing, this thing.
ಪೊಲೀಸ್ನವ್ರು ಬೇರೆ ರೀತಿ ಇರ್ತಾರೆ. ಅಂದರೆ ಪೊಲೀಸ್ನವ್ರು ಆ ರೀತಿ ಅಂದ್ರೆ ಅವರು ಬೇರೆ ಬೇರೆ ಇದು ನೋಡ್ಕೊಂಡು ಏನಪ್ಪ ಅದು ಇಲ್ಲಿ ಏನು ಮಾಡ್ತೀಯಾ ಅಂದ್ರೆ ಕೇಳ್ತಾರೆ. ಇವ್ರು ಆ ಥರ ಸಾಹೇಬ್ರಲ್ಲ, ಇವರು ಒಳ್ಳೆ ರೀತಿಯಲ್ಲಿ ಮಕ್ಕಳು ನೋಡ್ಕೊಂಡು ಶಾಲೆ ಮಕ್ಕಳು ಇಲ್ಲಿ ಎಂಥ ಸೌಕರ್ಯ ನೋಡ್ಕೊಂಡು ಇದು ಮಾಡ್ಕೊತಾರೆ.
Whenever you speak with your heart, definitely it will reach to the heart. So this is what we have to learn. ಅದಕ್ಕೆ ಕನ್ನಡದಲ್ಲಿ ಏನಂತಾರೆ ಒಂದು ಮಾತಂದರೆ, ಹೃದಯದಿಂದ ಬಾರದ ಹೊರತು ಹೃದಯಕ್ಕೆ ತಲುಪೋದು. Specially for children, because children are very neutral. If they feel convinced, then only they will come.
ಯಾವಾಗಲೂ ನನಗೆ ಏನಾಗುತ್ತೆ ಅಂತಂದರೆ, ಈ ಸಂಕಷ್ಟಕ್ಕೊಳಗಾದವ್ರ ಬಗ್ಗೆ ಯಾವಾಗಲೂ ಆಲೋಚನೆ ಇರುತ್ತೆ. ನಾನು ಭಾಳ ಬೇರೆ ಸ್ಟಾಪ್ ಮಾಡ್ಕೊತಿಂತೀನಿ, but it triggers me without my knowledge. So ಒಂದು ಮತ್ತೊಂದು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ನಾನು ನಮ್ಮ ತಾಯಿ ಜೊತೆ ಬಳ್ಳಾರಿಗೆ ಹೋಗ್ಬೇಕಾದ್ರೆ ಗುರುಗುಂಟೆಪಾಳ್ಯದಿಂದ ನಾನು ಬಸ್ ವೇಟ್ ಮಾಡ್ತಾಯಿದ್ದೆ. ಸುಮಾರು ಒಂದು ತಾಸು ಬಳ್ಳ ಒಂದು ತಾಸು ನಾನು ಬಸ್ಸಿಗೆ ವೇಟ್ ಮಾಡ್ತಾಯಿದ್ದೆ. ನಮ್ಮ ತಾಯಿಯವರು ತಮ್ಮದೇ ಆದೊಂದು ಹಳ್ಳಿ ಭಾಷೆಯಲ್ಲಿ ನಾನು ವಾಶ್ರೂಮ್ಗೆ ಹೋಗ್ಬೇಕಂತ ಅಂತವ್ರೆ. ಆದರೆ ನಮ್ಮ ತಾಯಿಗೆ ಗೊತ್ತಿಲ್ಲ ಅಲ್ಲಿ ವಾಶ್ರೂಮ್ ಇಲ್ಲ ಅಂತೇಳಿ. ನಾನು ಹೇಳೋಕ್ಕಾಗಲ್ಲ ವಾಶ್ರೂಮ್ ಇಲ್ಲ, ನೀವು ಸ್ಟಾಪ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕಾಗಲ್ಲ. ಸೊ ಇದು ಒಂದು ಸಿಚುವೇಶನ್ ತುಂಬ ನನಗೆ ಬ್ಯಾಡ್ ಅನ್ನಿಸ್ತು. ಯಾಕೆ ಈ ಥರ ಅಂದರೆ ಲೇಡೀಸ್ಗೆ ವಾಶ್ರೂಮ್ ಇಲ್ಲ ಅಂತಂದರೆ it is a matter of privacy and dignity, and these principles are considered as a core part of our constitution. ಆವಾಗ ನಾನು ಹೆಂಗೋ somehow manager being a police officer ಅವ್ರಿಗೆ ಹೇಳಿ ಬಿಡ್ರಯ್ಯ ಇದು ಅಂತೇಳಿ ಎಲ್ಲೋ then ನಮ್ಮ ತಾಯಿಗೆಲ್ಲ ಇದು ವಾಶ್ರೂಮ್ಗೆ ಕರ್ಕೊಂಡೋಗಿ ಬಂದೆ. ಬಟ್ ನನಗೆ ಅನಿಸ್ತು ಇದು ನಮ್ಮ ತಾಯಿ ಪ್ರಾಬ್ಲಮ್ ಅಲ್ಲ, ಎಲ್ಲ ತಾಯಂದ್ರ ಪ್ರಾಬ್ಲಮ್ಮು, ಎಲ್ಲ ಅಕ್ಕ ತಂಗಿಯರ ಪ್ರಾಬ್ಲಮ್ಮು. ಹೆಂಗೆ ಮ್ಯಾನೇಜ್ ಮಾಡ್ತಾರೆ ಅವ್ರು? ವಾಶ್ರೂಮ್ಗೆ ಹೋಗಿಲ್ಲ ಅಂದರೆ they cannot enjoy their journey. Goraguntepalya is a consider as a semi majestic. Almost ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಡಿಸ್ಟಿಕ್ನವರು ಅಲ್ಲಿಂದ ಹೋಗ್ತಾರೆ. ಆದರೂ ಅಲ್ಲೊಂದು ಟಾಯ್ಲೆಟ್ ರೂಮ್ ಇಲ್ಲ. ನಾವು ಲೈಕ್ ಮೈಂಡೆಡ್ ಪೀಪಲ್, ಈಗ ನಾವು ನಮ್ಮ ವಾಲಂಟ್ರೀಸು ರಾಹುಲ್ ಇರ್ಬೋದು, ಚಕ್ರವರ್ತಿ ಇರ್ಬೋದು, ಇವರೆಲ್ಲ ನಾವೆಲ್ಲ ಸೇರ್ಕೊಂಡು ಏನು ಮಾಡಿದ್ವಿ ಅಂದರೆ ಆ ಗೊರಗುಂಟೆಪಾಳ್ಯದಲ್ಲಿ ಮೊಬೈಲ್ ಟಾಯ್ಲೆಟನ್ನು ನಾವು ನಿರ್ಮಾಣ ಮಾಡಿದ್ವಿ. ಸೊ ಇದು ಮೀಡಿಯಾದ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಲುಪಿತು. ಸಂಬಂಧಪಟ್ಟ ಅಧಿಕಾರಿಗಳು ಏನು ಮಾಡಿದ್ರು ಅಂತಂದರೆ ಕೆಲವೇ ದಿವಸಗಳಲ್ಲಿ ಏನು ಮಾಡಿದರು, ಗೊರಗುಂಟೆಪಾಳ್ಯದಲ್ಲಿ ಸುಮಾರು ಒಂದು ಮೂರು ದಶಕಗಳಾಗಲಾದ ಕೆಲಸವನ್ನು ಕೇವಲ ಒಂದೇ ತಿಂಗಳಲ್ಲಿ ಏನು ಮಾಡಿದರು, ಆ ಒಂದು ಸಾರ್ವಜನಿಕ ಶೌಚಾಲಯವನ್ನು ನಿರ್ಮಾಣ ಮಾಡಿದರು. ಸೊ ಇಂದು ಆ ಸಾರ್ವಜನಿಕ ಶೌಚಾಲಯ ಮಹಿಳೆಯರಿಗೆ, ಪುರುಷರಿಗೆ, ಎಲ್ಲರಿಗೂ, ಟ್ರಾನ್ಸ್ಜೆಂಡರ್ಸ್ಗೂ ಉಪಯೋಗ ಆಗ್ತಾಯಿದೆ. ಪೊಲೀಸ್ ಕೆಲಸ ತುಂಬ ಟಫ್ ಇದೆ, ಹೆಕ್ಟಿಕ್ ಬರುತ್ತೆ, ಥ್ಯಾಂಕ್ಸ್ಲೆಸ್ ಜಾಬ್, ಯಾವುದೇ ರೀತಿಯ ಟೈಮ್ ಇರಲ್ಲ, ಒಪ್ಕೊಳ್ತೀನಿ.
ಆದರೂ ಪ್ರಪಂಚದಲ್ಲಿ ಯಾರಿಗೂ ಸಿಗಲಾರದಂತಹ ಅವಕಾಶ ಈ ಒಂದು ಪೊಲೀಸ್ ಇಲಾಖೆಗಿದೆ. ಈ ಪೊಲೀಸ್ ಇಲಾಖೆಯ ಮೂಲಕ being a police officer I can connect, ಅಂದರೆ ನಾನು ಏನಪ್ಪ ಅಂದರೆ I can connect to the downtrodden section, I can connect to the vulnerable section. ಅಂದರೆ ಈ ಒಂದು ಪೊಲೀಸ್ ಆಗೋದ್ರ ಮೂಲಕ ಸಮಾಜದಲ್ಲಿ ತಳ ಸಮುದಾಯಗಳನ್ನು, ಕೆಳವರ್ಗದವರನ್ನು, ಅನ್ಯಾಯಕ್ಕೊಳಗಾದ ಒಂದು ವರ್ಗಗಳನ್ನು ನಾನು ರೀಚ್ ಆಗ್ತೀನಿ. ಅಂಥ ವರ್ಗಗಳನ್ನು ರೀಚ್ ಆಗೋದ್ರಿಂದ ಏನಾಗುತ್ತೆ, ನನ್ನ ಮನಸ್ಸಿಗೆ ತೃಪ್ತಿ ಆಗುತ್ತೆ. ಆ ತೃಪ್ತಿಯನ್ನು ಈ ಪೊಲೀಸ್ ಇಲಾಖೆಯಿಂದ ನಾನು ಪಡ್ಕೊಂಡಿದ್ದೀನಿ, ಈಗಲೂ ಪಡಿತಾ ಇದ್ದೀನಿ, ಮುಂದೆ ಸಹ ಪಡಿತಿರ್ತೀನಿ.